ಬನ್ನಿ,
ಕ್ಲೀನಾಗಿ ಎಲ್ಲ
ನೀವು ಹಿಂದ್ಗಡೆ ನಿಂತ್ಕೊಂಡ್ರೆ ಒಪ್ಪಿಗೆ ಕೊಟ್ಟಿಲ್ಲ ಅಂತ ಆಗ್ಬಿಡುತ್ತೆ.
ಸರ್.
ಹೇಳಿ ಗಣೇಶ.
ಇಟ್ಕೊಳ್ಳಿ ಒಟ್ಟಿಗೆ ಅಕ್ಕ ಬನ್ನಿ.
ಕೈ ಜೋಡಿ.
ಬನ್ನಿ ಬನ್ನಿ
ಸರಿ ಸರಿ.
ಇರಲಿ ಇರಲಿ, ನಾವು ನೆಕ್ಸ್ಟ್ ನಾವು ಅವ್ರಿಗೆ ಕೊಡಿ, ಅವರಿಗೆ ನಮ್ಮ ವಿನಾಯಕ. ಆ ಕಡೆ ಎಲ್ಲ ಸೇರಿಸಿ, ನಾವು ಈ ಕಡೆ ಸೇರ್ಸ್ಕೊತೀವಿ. ಕೈ ಜೋಡಿಸಿ ಆ ಕಡೆ.
ನೀರ್ ಕೆಳಗಡೆ ಬರಲ್ಲ, ಗಿಡ ಚೆನ್ನಾಗಿದೆ ಇದು. ಅಲ್ಲೇ ಹಿಂಗೆ.
ಹಾಂ, ಓಕೆ.
ನಮ್ಮಲ್ಲಿ
ಇಲ್ಲಿ ಒಂದು ಸ್ಯಾಕ್ರಿಫೈಸಿಂಗ್ ಇದೆ, ತ್ಯಾಗ ಮಾಡೋದು ಕೆಂಪರಾಜದು. ಸುಮಾರು 58 ಸದಸ್ಯರಿಂದ ಒಳಗೊಂಡಂತ ಸಂಸ್ಥೆಯಲ್ಲಿ ಬಹಳ ವರ್ಷ ಕೆಲಸ ಮಾಡಿ ಅಧ್ಯಕ್ಷ ಕೆಲಸ ಮಾಡಿದಂಥ ಕೆಂಪರಾಜು ಇವತ್ತು ಇಂಜಿನಿಯರ್ಸ್ಗಳಂದ್ರೆ ದೇಶ ಕಟ್ಟವರು. ದೇಶ ಕಟ್ಟವರು ಇವತ್ತು ಒಂದು ಸಂಸ್ಥೆ ಕಟ್ಟೋದಕ್ಕೆ ಹಿಂದೆ ಮುಂದೆ ನೋಡ್ತಾವ್ರೆ ಅಂದಾಗ ನಾನು ಚಂದ್ರೇಗೌಡರ ಜೊತೆ ಕೈ ಜೋಡಿಸಿ ಉಳಿದ ಇಂಜಿನಿಯರ್ಗಳ ಜೊತೆ ಸೇರಿ ಆ ಒಂದು ಇಂಜಿನಿಯರ್ ಸಂಕುಲವನ್ನು ಬೆಳೆಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಮಧುರಾ ಸಂಸ್ಥೆಯನ್ನು ತೊರೆದು ಇಂಜಿನಿಯರ್ ಸಂಸ್ಥೆಗೆ ಬಂದು ಸೇರಿರೋ ಕೆಂಪರಾಜಕ್ಕೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ.